ಸಿಂಧೂರ ಯುದ್ಧ ಮುಂದುವರಿತಾ ಇದೆ. ಭಾರತದ ದಾಳಿಗೆ ಬೆಚ್ಚಿ ಬಿದ್ದಿದೆ Pakistan. ಬಾರ್ಡರ್ನಲ್ಲಿ ಗುಂಡಿನ ಚಕಮಕಿ. ಮತ್ತೊಂದು ಕಡೆ ಕೊನೆಗೂ ಕೂಡ ಭಾರತದ ಮುಂದೆ ಮಂಡಿಯೂರಿದೆ ಪಾಕ್. ಕೊನೆಗೂ ಕೂಡ ಮಾತುಕತೆಗೆ ಮುಂದಾಗ್ತಾ ಇದೆ Pakistan. ಮಾತುಕತೆ ನಡೆಸೋಕ್ ಮುಂದಾಗ್ತಾ ಇದೆ. ದಾಳಿ ಬಳಿಕ ಮೊದಲ ಬಾರಿಗೆ ಮಾತುಕತೆಗೆ ಪಾಕ್ ಚಿಂತನೆಯನ್ನ ನಡೆಸಿದೆ. ಸ್ವಲ್ಪ ಬುದ್ಧಿ ಬಂದಂಗೆ ಕಾಣ್ತಾ ಇದೆ. ಮಿಲಿಟರಿ ಕಾರ್ಯಾಚರಣೆ ಮುಖ್ಯಸ್ಥರಿಗೆ ಕಾಲ್ ಬಂದಿದೆ. ಈಗ ಬಹಳ ಅದ್ಭುತವಾದ development. Director general of military ಆಪರೇಷನ್ಸ್ಗೆ phone ಹೋಗಿದೆ Pakistan ದ ಕಡೆಯಿಂದ. ಹಾಟ್ಲೈನ್ ಮೂಲಕ ಸಂಪರ್ಕವನ್ನ Pakistan ದ ಅಧಿಕಾರಿಗಳು ಮಾಡಿದ್ದಾರೆ. ಬುದ್ಧಿ ಬರ್ತಾ ಇದೆ ಅಂತ ಕಾಣುತ್ತೆ. ಯುದ್ಧ ಶಾಂತಿ ಕುರಿತು ಮಾತುಕತೆ ನಡೆಸೋಕೆ Pakistan ಮುಂದಾಗ್ತಾ ಇದೆ. ಓಕೆ, ಭಾರತದ ದಾಳಿಗೆ ಬೆಚ್ಚಿ ಬಿದ್ದಿದೆ Pakistan. ಮಂಡಿ ಊರ್ತಾ ಊರ್ಬೇಕು, ಮಂಡಿ ಊರ್ಲೇಬೇಕು. ಕೊನೆಗೂ ಕೂಡ ಭಾರತದ ಮುಂದೆ ಮಂಡಿ ಊರಿದೆ ಪಾಕ್. ಅಥವಾ ಅಲ್ಲೂ ಕೂಡ ತನ್ನ ಕುತಂತ್ರಿ ಬುದ್ಧಿಯನ್ನು ಏನಾದ್ರೂ ತೋರಿಸುತ್ತಾ? ಅಂದ್ರೆ ವಿಶ್ವದ ಮುಖಾಂತರ ನೋಡಿ, ನಾವು ತಲೆ ಬಗ್ಸೋಕ್ ನೋಡಿದ್ವಿ, ಶಾಂತಿಗೆ ಮುಂದಾದ್ವಿ, ಬಟ್ ಇವ್ರು ಏನ್ ಮಾಡ್ತಾ ಇದ್ದಾರೆ ನೋಡಿ ಅಂತ ಏನಾದ್ರೂ ಕೆಲವೊಂದು ಕುತಂತ್ರಿ ಬುದ್ಧಿಯನ್ನ ತೋರಿಸಬಹುದು. ಅವ್ರನ್ನ ನಂಬಕ್ಕಾಗಲ್ಲ ರೀ. ಊಸ್ರುವಳ್ಳಿ ಈ ಸೆಕೆಂಡಿಗೆ ಹಸಿರು ಕಲರು, ಆಮೇಲೆ ಹಳದಿ ಕಲರು, ಹಂಗೆ ಅವರು. ಓಕೆ, ಮೇಜರ್ ಡೆವಲಪ್ಮೆಂಟ್. ಅಮೆರಿಕ ರಕ್ಷಣಾ ಕಾರ್ಯದರ್ಶಿ ರೂಬಿಯೋ ವಾರ್ನಿಂಗ್ ಮಾಡಿದ್ದಾರೆ. ಯಾರಿಗೆ ವಾರ್ನಿಂಗ್ ಇದು? ಭಾರತದ ಜೊತೆ ಮಾತುಕತೆಗೆ Pakistan ಮುಂದಾಗ್ತದೆ. ಓಕೆ, ರೂಬಿಯೋ ಅವ್ರು ಕಲ್ಸ್ಕೊಟ್ಟಂತಹ ಪಾಠವಾ? ಟ್ಯೂಷನ್ ಈಗ ಅರ್ಥ ಆಯ್ತಾ? ಹಾಟ್ಲೈನ್ ಮೂಲಕ ಭಾರತಕ್ಕೆ ಹಲೋ ಅಂತ Pakistan ಹಾಕಿದೆ ಮೆಸೇಜ್. ದಾಳಿ ಬಳಿಕ ಮೊದಲ ಬಾರಿಗೆ ಮಾತುಕತೆಗೆ Pakistan ಮುಂದಾಗ್ತಾ ಇದೆ. ಬುದ್ಧಿ ಬಂತ? ಭಾರತದ ಜೊತೆ ಮಾತುಕತೆಗೆ Pakistan ಮುಂದಾಗ್ತಾ ಇದೆ. ಹಾಗಾದ್ರೆ ಮೀಟಿಂಗ್ ಯಾವಾಗ? ಅಮೆರಿಕ ರಕ್ಷಣಾ ಕಾರ್ಯದರ್ಶಿ ರುಬಿಯೋ ವಾರ್ನಿಂಗ್ ಮಾಡಿದ್ದಾರೆ Pakistan ಕ್ಕೆ ಅಂತ ಮಾಹಿತಿ ಸಿಗ್ತಾ ಇದೆ. ನಮ್ಮ ಹತ್ರನೂ ಮಾತಾಡಿದ್ರು, ಬಟ್ ನಮಗೆ ವಾರ್ನಿಂಗ್ ಅಲ್ಲ ಅದು, ನಮಗೆ ವಾರ್ನಿಂಗ್ ಅಲ್ಲ, ನಮಗಲ್ಲ ವಾರ್ನಿಂಗ್ ಅದು, Pakistan ಕ್ಕೆ ವಾರ್ನಿಂಗ್ ಹೋಗಿದೆ. ಪರಿಣಾಮ ತಲೆ ಬಗ್ಗಿಸ್ತೀವಿ ಬನ್ನಿ ನಾವೇ ಮಾತಾಡ್ತೀವಿ ಅಂತ ಮುಂದಾಗ್ತಾ ಇದ್ದಾರೆ. ಇದು ಯಾವಾಗ ಆಗ್ಬೇಕಾಗಿದ್ದು ಗೊತ್ತಾ? ಪ್ರತೀಕಾರ ಅಂತ Operation Sindoor ಮಾಡಿದ್ವಲ್ಲ, ಸರಿ ನೀವು ಸರಿಯಾದ ದಾಳಿಯನ್ನೇ ಮಾಡಿದಿರಿ ಬಿಡಿ, ಇಲ್ಲಿ ಬಿಟ್ಟಾಕ್ಬಿಡೋಣ ಅನ್ಬೋದಿತ್ತು, ಅನ್ಲಿಲ್ಲ. ಗಾಂಚಲಿ ದಿಮಾಕು ನೋಡಿ ಎಲ್ಲಿ ತನಕ ಹೋಯ್ತು. ಏನ್ ಮಾಡ್ಕೊಂಡ್ರಪ್ಪ ನೀವು ನಮ್ಮಿಂದ? ಭಾರತಕ್ಕೆ ಏನ್ ಮಾಡ್ಕೊಳಕಾಯ್ತು? ಹೌದು, ಅಲ್ಪ ಸ್ವಲ್ಪ ಸಾವು ನೋವಾಗಿದೆ, ನಾವು ಕಣ್ಣೀರ್ ಹಾಕ್ತಾ ಇದೀವಿ ಅದಕ್ಕೆ. ಬಟ್ ನೀವ್ ಹೇಳ್ಕೊಳ್ಳೋ ರೀತಿಯಲ್ಲಿ ಯಾವ ಎಕ್ವಿಪ್ಮೆಂಟ್ ಧ್ವಂಸ ಆಗಿಲ್ಲ, ಯಾವ ಏರ್ಬೇಸು ಹಾಳಾಗಿಲ್ಲ, ಹಾಳಾಗಿರೋದೆಲ್ಲ ನಿಮ್ದೆ ಗೊತ್ತಾಗೋಯ್ತು ಅವ್ರಿಗೆ. ನಿಶಸ್ತ್ರಧಾರಿಗಳನ್ನ ಹೊಡೆದ್ರಲ್ಲ, ಈಗ ನಾವು ನಿಶಸ್ತ್ರಧಾರಿಗಳಾಗಿದ್ವಿ ಅನ್ನುವಂತಹ ಅರಿವು ಅವರಿಗೆ ಬಂದಿದೆ. ಪರಿಣಾಮ ಮಾತುಕತೆಗೆ ರೆಡಿ ಆಗ್ತಾ ಇದ್ದಾರೆ. ಬಗ್ಗದ್ರಾ? ಬಗ್ಲಿಲ್ಲ ಅಂದ್ರು ಬಗ್ಗಿಸುತ್ತಾರೆ ಇಂಡಿಯಾ ಇದು. ಮೋದಿ ಇದ್ದಾರೆ ಇಲ್ಲಿ, ಹೋಗ್ ಮೋದಿಗೆ ಹೇಳು ಅಂದ್ರಲ್ಲ, ಮೋದಿಗೆ ಹೇಳಿದ್ರು. ಈಗ ಮೋದಿನ ಮಾತಾಡ್ಸಕ್ ನೀವೇ ಬರ್ತಾ ಇದ್ದೀರಾ, ಲೆಕ್ಕ ಹಾಕಿ. ಹಾಟ್ಲೈನ್ ಮೂಲಕ ಭಾರತಕ್ಕೆ ಹಲೋ ಅಂತ Pakistan ಮುಂದೆ ಒಂದು ಮೆಸೇಜ್ ಹಾಕಿದೆ. ಅಲ್ಲಿಗೆ ಅರ್ಥ ಮಾತುಕತೆಗೆ ನಾವು ರೆಡಿ ಇದ್ದೀವಿ, ತಾತ್ಕಾಲಿಕವಾಗಿ ಬ್ರೇಕ್ ಕೊಡಿ, ನಮ್ಮ ಬತ್ತಳಿಕೆಯಲ್ಲೆಲ್ಲ ಖಾಲಿ ಇರೋ ಆಟಮ್ ಬಾಂಬ್ಗಳೆಲ್ಲ ಟುಸ್ಪಟಾಕಿ ನೀರಲ್ಲಿ ನೆನೆಸ್ಬಿಟ್ಟಿದೀವಿ, ಏನು ಇಲ್ಲ, ಸ್ವಲ್ಪ ಬ್ರೀತಿಂಗಿಗೆ ಸ್ಪೇಸ್ ಕೊಡಿ ಅಂತ ಕೇಳಕ್ಕೆ ಏನಾದ್ರು ನಾಟಕಗಳ? ನೋಡೋಣ ಮಾತುಕತೆ ಏನಾಗುತ್ತೆ. ಬಹಳ ಹೈ ವೋಲ್ಟೇಜ್ ಸಮಯದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಈಗ ತಾನೇ ಒಂದೊಂದೂವರೆ ಗಂಟೆ ಹಿಂದೆ ಪ್ರೆಸ್ ಬ್ರೀಫಿಂಗ್ ಆಗುತ್ತೆ. ನಮ್ಮಲ್ಲಿ ಏನ್ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನ ಬಹಳ ಅಚ್ಚುಕಟ್ಟಾಗಿ ನಮ್ಗಳಿಗೆ ಮನವರಿಕೆ ಮಾಡಿಕೊಟ್ಟು ನಮ್ಮ ಆಫೀಸರ್ಸ್ಗಳು ಅಗೇನ್ ಅವರ ಕೆಲಸಕ್ಕೆ ಹಿಂದಿರುಗಿದ್ರು. ಏನಾಗ್ತಾ ಇದೆ ಗಡಿ ಭಾಗದಲ್ಲಿ ಅಂತ ತಿರುಗ್ತಾ ಇರುವಾಗ್ಲೇ ಮೇಜರ್ ಡೆವಲಪ್ಮೆಂಟ್, Pakistan ದ ಜೊತೆಗೆ ರುಬಿಯೋ ಮಾತುಕತೆಯ ನಂತರ ಭಾರತ ಸೇನೆಯಿಂದ ಮತ್ತೊಂದು ವಿಡಿಯೋ ರಿಲೀಸ್ ಆಗಿದೆ. ಯಾವುದಕ್ಕೆ ಸಂಬಂಧಪಟ್ಟಂತೆ ನೋಡೋಣ. ಸಾರಿ, Pakistan ದ ದಾಳಿಯ ಬಗ್ಗೆ ಸೇನೆಯಿಂದ ವಿಡಿಯೋ ರಿಲೀಸ್ ಆಗಿದೆ. ಪಾಕ್ ಉಗ್ರರ 8 ಸ್ಥಳಗಳ ಮೇಲೆ ದಾಳಿ ಮಾಡಿರೋ ವಿಡಿಯೋ ಹಾಕ್ರಿ ಇದನ್ನ. ಪ್ರೆಸ್ ಬ್ರೀಫಿಂಗ್ Pakistan ತಗೊಳ್ಳಿ, ಇದನ್ನ ನಾವೇ ಕೊಡ್ತೀವಿ ತಗೊಳ್ಳಿ. Pakistan ಕ್ಕೆ ಸಾಕ್ಷಿ ಕೊಟ್ಟಿದೆ ಭಾರತೀಯ ಸೇನೆ, ಏನೂ ಆಗಿಲ್ಲ ಅಂತ ಇದ್ರಲ್ಲ, ಇದ್ಯಾರ್ದು ಹಂಗಾದ್ರೆ? ನಿಮ್ ಚೀನದ್ದ, ನಿಮ್ ಪಕ್ಕದವ್ರದ್ದ? ಪಾಕ್ ಉಗ್ರರ ತಾಣಗಳು ಉಡೀಸಾಗಿದೆ. ಭಾರತೀಯ ಸೇನೆಯಿಂದ ಉಗ್ರರ ತಾಣಗಳು ಖಲ್ಲಾಸ್. ಒಂದ್ ಕಡೆ ಏರ್ ಬೇಸ್ ಇಲ್ಲ, ಮತ್ತೊಂದ್ ಕಡೆ ಉಗ್ರರು ಉಳ್ಕೊಳಕ್ಕಿದ್ದಂತಹ ಜಾಗಗಳು ಇಲ್ಲ, ಹೇಳ ಹೆಸರಿಲ್ಲ. ಹಾಗಾದ್ರೆ ಅಮೆರಿಕ ಏನ್ ಮಾತುಕತೆ ನಡೆಸ್ತು? ಮಂಡಿ ಊರ್ತಾ ಪಾಕ್, ಮಾತಾಡುತ್ತಾ ಪಾಕ್, ಭಾರತ ಅದಕ್ಕೆ ಹಲೋ ಒಪ್ಪಿಗೆ ಕೊಡ್ಬೇಕೀಗ. ಅವ್ರು ಹಾಯ್ ಅಂದಿದಾರಲ್ಲ, ಹಲೋ ಅಂತ ನಮ್ಮ ಕಡೆಯಿಂದ ರೆಸ್ಪಾನ್ಸ್ ಬೇಕಾಗಿರೋದು ಅವ್ರಿಗೆ. ಇದ್ರ ಬಗ್ಗೆ ಬಹಳ ವಿಸ್ತೃತವಾಗಿ ಡೀಟೇಲ್ಸ್ನ ಕೊಡ್ತಾರೆ ನನ್ನ ಕಲೀಗ ದಿಲೀಪ್. ದಿಲೀಪ್, ಇದೀಗ Pakistan ಈ ನಿರ್ಧಾರಕ್ಕೆ ಬರೋಕೆ ಕಾರಣ ಅಮೆರಿಕದ ಒತ್ತಡವಾ?
ವಿದ್ಯಾ, ಏನಾಗುತ್ತೆ, ಅಮೆರಿಕ ಆರಂಭದಿಂದನೂ ಅಂದರೆ ಟ್ರಂಪ್ ಅಧಿಕಾರಕ್ಕೆ ಬಂದ ನಂತರದಿಂದನೂ ಇಡೀ ವಿಶ್ವದ ಸಮಸ್ಯೆ ನಮಗೆ ಬೇಡ, ನಾವು ವಿಶ್ವದ ದೊಡ್ಡಣ್ಣಾಗಿ ಗುರುತಿಸ್ಕೊಳೋದು ಬೇಡ, ನಾವು ಅಮೆರಿಕ ಫಸ್ಟ್ ಮತ್ತು ಮೇಕ್ ಅಮೆರಿಕಾ ಗ್ರೇಟ್ ಅಗೈನ್ ಅನ್ನೋ ಒಂದು ಪಾಲಿಸಿಯನ್ನು ಮುಂದೆ ಇಟ್ಕೊಂಡು ಹೋಗ್ತಾ ಇತ್ತು. ಇದರ ಅಂಗವಾಗಿಯೇ ಈವನ್ ಬ್ರಿಟನ್ ಸೇರಿದಂತೆ ಯಾವುದ್ಯಾವುದು ಐರೋಪ್ಯ ರಾಷ್ಟ್ರಗಳಿದ್ದಾವೆ ಅವ್ರಗಳ ಜೊತೆನೂ ಅಮೆರಿಕ ಸಂಬಂಧ ಹದಗೆಟ್ಟಿದೆ. ಜೊತೆಗೆ ಈಗಾಗಲೇ ರಷ್ಯಾ ಉಕ್ರೇನ್ ವಾರಲ್ಲಿ ಉಕ್ರೇನ್ಗೆ ಅಮೆರಿಕ ತೆಗೆದು ತೆಗೆದು ದುಡ್ಡು ಕೊಡ್ತಿತ್ತು, ಅದನ್ನೆಲ್ಲ ನಿಲ್ಲಿಸ್ತಿದ್ದಾರೆ. ಅಮೆರಿಕ ಹೇಳ್ತಿರೋದು ನಮಗೆ ನಾವಷ್ಟೇ ಮುಖ್ಯ ಅಂತ. ಆದರೆ ಈ ಥರ ಒಂದು ಜಾಗತಿಕ ಮಟ್ಟದ, ಅದರಲ್ಲೂ ಅಣ್ವಸ್ತ್ರ ಸಹಿತವಾಗಿರುವಂಥ ಎರಡು ರಾಷ್ಟ್ರಗಳು ಸಂಘರ್ಷಕ್ಕೆ ಇಳಿದಂಥ ಸಮಯದಲ್ಲಿ ಒಂದು ವಿಶ್ವದ ಪ್ರಮುಖ ರಾಷ್ಟ್ರವಾಗಿರುವಂಥ, ಆರ್ಥಿಕತೆಯಲ್ಲಿ ನಂಬರ್ 1 ರಾಷ್ಟ್ರವಾಗಿರುವಂಥ ಅಮೆರಿಕ ಇದೊಂದು ಸೌಜನ್ಯದ ಕರೆ ಅಂತಷ್ಟೇ ಹೇಳ್ಬೋದು. ಯಾಕೆಂದರೆ ರುಬಿಯೋ ಅವರು ಇವತ್ತೇನು ಮಾತಾಡಿದ್ದಾರೆ ಭಾರತ ಮತ್ತು ಅಮೆರಿಕ ಜೊತೆ, ಅದಕ್ಕಿಂತ ಮುಂಚೆ JD Vance ಅವರು, ಅಮೆರಿಕ ಉಪಾಧ್ಯಕ್ಷ JD Vance ಏನಿದ್ದಾರೆ ಅವ್ರನ್ನ ಕೇಳಿದಾಗ ಅವರು ಒಂದೇ ಮಾತು ಹೇಳಿದ್ರು, ಅದಕ್ಕೂ ನಮಗೂ ಸಂಬಂಧ ಇಲ್ಲ, ಅದು ಅವೆರಡೂ ದೇಶಗಳಿಗೆ ಸಂಬಂಧಪಟ್ಟಿದ್ದು, ಅವೆರಡೂ ದೇಶಗಳು ಬಗೆಹರಿಸ್ಕೊಬೇಕು ಅಂತ ಹೇಳಿದ್ರು. ಆದರೆ ಅಮೆರಿಕ ಇದೊಂದು ಕರ್ಟಸಿ ಕಾಲ್ ಅಂತ ಹೇಳ್ಬೋದು ರುಬಿಯೋ ಅವರು. ಮತ್ತೆ ಭಾರತ ಅಮೆರಿಕಾಗೆ ಕೇವಲ ಮಾಹಿತಿ ನೀಡುತ್ತೆ, ಅಮೆರಿಕದ ತಾಕೀತನ್ನ ಭಾರತ ತಗೊಳಲ್ಲ. ಅಮೆರಿಕ ಏನು ಹೇಳಿದ್ರು ಅದು ಸಲಹೆ ಅಷ್ಟೇ. ಆ ಭಾರತಕ್ಕೆ ಅಮೆರಿಕ ತಾಕೀತ್ ಮಾಡೋಕ್ಕಾಗಲ್ಲ. ಆದರೆ Pakistan ಕ್ಕೆ ಅಮೆರಿಕ ತಾಕೀತ್ ಮಾಡುತ್ತೆ, ಮತ್ತೆ ಮಾಡೋ ಅಧಿಕಾರ ಹೊಂದಿದೆ. ಯಾಕೆಂದರೆ IMF ಇಂದ ಹಿಡಿದು ಪ್ರತಿಯೊಂದು ಬೈಲೌಟ್ ಪ್ಯಾಕೇಜನ್ನು ತಗೊತಾ ಇದೆ Pakistan, ಉಪಕೃತವಾಗಿದೆ ಅಮೆರಿಕದಿಂದ. ಜೊತೆಗೆ ಅಮೆರಿಕದಿಂದ ಪ್ರತಿಯೊಂದು ಶಸ್ತ್ರಾಸ್ತ್ರದಿಂದ ಹಿಡಿದು ಎಲ್ಲದಕ್ಕೂ Pakistan ಡಿಪೆಂಡ್ ಆಗಿದೆ, ಹಣಕಾಸಿಗೂ ಡಿಪೆಂಡ್ ಆಗಿರೋ ಕಾರಣಕ್ಕೆ Pakistan ಅಮೆರಿಕ ಮಾತನ್ನ ಕೇಳಲೇಬೇಕು. ಈಗ ನೋಡಿ, ಮೊದಲಿಗೆ Pakistan ದ ಒಂದು ಪ್ರತಿನಿಧಿಗಳು ಯಾರಿದ್ದಾರೆ ಅವ್ರಿಗೆ ರುಬಿಯೋ ಅವರು ಕಾಲ್ ಮಾಡಿದ್ದಾರೆ, ಅಮೆರಿಕದ ಗೃಹ ಕಾರ್ಯದರ್ಶಿ ರುಬಿಯೋ ಅವರು. ಆ ನಂತರ ಜೈಶಂಕರ್ ಅವರು ಕಾಲ್ ಮಾಡಿದ್ದಾರೆ. ಈಗ ನೀವೇ ಗಮನಿಸಿ, ನನ್ನ ಭಾರತಕ್ಕೆ ಕರೆ ಬಂದಿರೋದು ಅಂದರೆ ಭಾರತದ ಒಂದು ಮಿಲಿಟರಿ ಆಪರೇಷನ್ಸ್ ಘಟಕಕ್ಕೆ ಕಾಲ್ ಬಂದಿರೋದು ಎಲ್ಲಿಂದ ಅಂದರೆ Pakistan ಕಡೆಯಿಂದ. ಭಾರತ ಅಮೆರಿಕದ ತಾಕೀತಿನ ಒಂದು ಆಜ್ಞೆಯನ್ನು ಅನುಸರಿಸಿ Pakistan ಕಾಲ್ ಮಾಡಿಲ್ಲ, Pakistan ವೇ ಭಾರತಕ್ಕೆ ಕಾಲ್ ಮಾಡಿದೆ. ಈಗ ಭಾರತ ಅಪ್ಪರ್ ಹ್ಯಾಂಡಲ್ಲಿದೆ ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ಭಾರತ ಯಾವುದೇ ರೀತಿ ಪ್ರತಿಕ್ರಿಯೆ ನೀಡೋದಿಲ್ಲ ಅನ್ನೋದು ಶತಸಿದ್ಧ ವಿದ್ಯಾ. ಯಾಕೆಂದ್ರೆ ಭಾರತ ಈ ಹಿಂದೆ ಕೂಡ ಏನೊಂದು ಪುಲ್ವಾಮಾ ದಾಳಿ ಆಯಿತು, ಏನೊಂದು ಉರಿ ದಾಳಿ ಆಯಿತು, ಆಗ ಕೂಡ Pakistan ಜೊತೆ ಮಾತಾಡಲಿಲ್ಲ. ಆದರೆ ಉರಿ ದಾಳಿ ಆದಂಥ ಸಂದರ್ಭದಲ್ಲಿ Pakistan ವನ್ನು ತನಿಖೆಗೆ ಸಹಕರಿಸಿ ಅಂತ ಕೇಳ್ಕೊಂಡಿತ್ತು ಭಾರತ. ಆ ನಂತರ ಎಂದೂ ಕೇಳ್ಕೊಂಡೇ ಇಲ್ಲ. ಪುಲ್ವಾಮಾ ಅಟ್ಯಾಕ್ ಆದಾಗಂತೂ ಭಾರತ ಕೇಳಲೇ ಇಲ್ಲ, ಏಕಾಏಕಿ ಏರ್ ಸ್ಟ್ರೈಕ್ ಮಾಡಿದ್ದಷ್ಟೇ. ಈಗ ಕೂಡ Pakistan ಮಾತುಕತೆಗೆ ಮುಂದಾದಾಗ ಭಾರತ ಒಪ್ಪಕ್ಕೆ ರೆಡಿ ಇರಲ್ಲ. ಯಾಕಂದ್ರೆ ಮೊದಲು ದಾಳಿ ನಿಲ್ಲಿಸಿ ಆಮೇಲೆ ಮುಂದಿಂದೇನಿದೆ ನೋಡೋಣ ಅನ್ನೋದು ಭಾರತದ ನಿಲುವಾಗಿರುತ್ತೆ. ಹಾಗಾಗಿ ಭಾರತದ ಈಗ ಸದ್ಯ ಏನ್ ನಿಲುವನ್ನ ಪ್ರಕಟಿಸುತ್ತೆ ಅನ್ನೋದು ತೀವ್ರ ಕುತೂಹಲ ಕೆರಳಿಸಿದೆ ವಿದ್ಯಾ.
ಎಸ್, ನೀವು ಹೇಳ್ದಂತೆ ವೆರಿ ಸಿಂಪಲ್ ಆಗಿ ಹೇಳಬೇಕು, ನಾವು ಯಾರ ಋಣದಲ್ಲೂ ಇಲ್ಲ, ಅಮೆರಿಕದ ಋಣ Pakistan ದ ಮೇಲಿದೆ. ಸೊ ಅವರ ಒತ್ತಡಕ್ಕೆ ಮಣಿದು ಈ ಕಾಲ್ ಬಂದಿರಬಹುದು ಅಂತಲ್ಲ, ಅಥವಾ ನನ್ನ ಬತ್ತಳಿಕೆಯಲ್ಲಿ ಏನಿಲ್ಲ ಮಂಡಿ ಊರ್ತೀನಿ ಅಂತಲ್ಲ, ಅಥವಾ ಇಲ್ಲೂ ಕೂಡ ಏನಾದ್ರೂ ನರಿ ಬುದ್ಧಿಯನ್ನ ತೋರಿಸ್ಬೋದಾ? ಆಮೇಲೆ ಇವೆಲ್ಲವಕ್ಕೂ ಕಾರಣ ಆಗುವಂಥದ್ದು ನಮ್ಮ ಕಡೆಯಿಂದ ರೆಸ್ಪಾನ್ಸ್ ಬಂದ್ರೆ, ಅವ್ರು ಹಾಯ್ ಅಂದಿದ್ರೆ ಹಲೋ ಅಂತ ಅನ್ಬೇಕು ನಾವು, ಅಂತೀವ? ಅಗತ್ಯ ಇದೆಯಾ?
ಖಂಡಿತ ಅನ್ನೋದಿಲ್ಲ, ಖಂಡಿತ ಅನ್ನೋದಿಲ್ಲ. ಯಾಕೆಂದ್ರೆ ಈ ಒಂದು ಆಯ್ ಅಲೋ ಅನ್ನೋ ಹಂತದಿಂದ ಭಾರತ ಈಗಾಗಲೇ ದಾಟಿ ಹೋಗಿದೆ.
ಎಸ್.
ಯಾವಾಗ ಇವಾಗ ಚೀನಾ ಜೊತೆ ಗಲ್ವಾನ್ನಲ್ಲಿ ಏನು ಸಂಘರ್ಷ ಆಯಿತು, ಆ ಸಮಯದಲ್ಲಿ ಭಾರತ ಒಂದು ಫ್ಲಾಗ್ ಮೀಟಿಂಗ್ ಅಂತ ಏನು ಆರ್ಮಿ ನಡೆಯುತ್ತೆ, ಅದಕ್ಕೆ ಭಾರತ ಸಿದ್ಧವಾಗಿತ್ತು. ಆದರೆ Pakistan ದ ಜೊತೆಗಿನ ಒಂದು ಸಂಘರ್ಷ ಸನ್ನಿವೇಶದಲ್ಲಿ ಭಾರತ ಸಿದ್ಧ ಇರೋದಿಲ್ಲ. ಯಾಕೆಂದ್ರೆ Pakistan ದ ಒಂದು ನರಿ ಬುದ್ಧಿ ಭಾರತಕ್ಕೆ ಗೊತ್ತಿದೆ. ಮತ್ತೆ ಈಗ ನಾವೇನೋ ಒಂದು ಮಾತುಕತೆಗೆ ಮುಂದಾದರೆ Pakistan ಹಿಂಬಾಗಿಲ ಮೂಲಕ ಮತ್ತೊಂದು ದಾಳಿ ಸಂಘಟಿಸ್ಬೋದು, ಮತ್ತೊಂದು ದಾಳಿಗೆ ಯತ್ನಿಸ್ಬೋದು ಅಂತೇಳಿ. ಮತ್ತೆ ದೇಶದ ಜನರು ಕೂಡ, ದೇಶದ ಏನೊಂದು ಜನಪ್ರತಿನಿಧಿಗಳು ಕೂಡ ರೋಸಿ ಹೋಗಿದ್ದಾರೆ. Pakistan ಜೊತೆ ಮಾತಲ್ಲ, Pakistan ಕ್ಕೆ ಏನಿದ್ರು ದಂಡಂ ದಶಗುಣಂ ಅಷ್ಟೇ, ಅದೊಂದೇ ಭಾರತದ ಬಳಿ ಇರೋ ಅಸ್ತ್ರ ಅಂತ. ಮತ್ತೆ ಸದ್ಯದ ಮಟ್ಟಿಗೆ ಅಮೆರಿಕದ ಏನೊಂದು ಕರೆ ಬಂದಿದೆ ಅನ್ನೋ ಕಾರಣಕ್ಕೆ ಭಾರತ ಪ್ರತಿಕ್ರಿಯಿಸ್ಬಿಡುತ್ತಾ ಅನ್ನೋ ಪ್ರಶ್ನೆಗೆ ಸದ್ಯದ ಮಟ್ಟಿಗೆ ನೋ ಅಂತ ಹೇಳ್ಬೋದು ವಿದ್ಯಾ.